ನಮಸ್ಕಾರ ವೀಕ್ಷಕರೇ, MOVIE CAMPUS ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡದ ಹೆಸರಾಂತ ನಿರ್ದೇಶಕ josaiman ಅವರು ನಿಧನರಾಗಿದ್ದಾರೆ. ಫಿಲ್ಮ್ ಚೇಂಬರ್ನಲ್ಲಿ ನಡೆಯುತ್ತಿದ್ದ ಸಭೆಯ ವೇಳೆ ಎದೆನೋವು ಕಾಣಿಸಿಕೊಂಡು ಹೃದಯಾಘಾತದಿಂದ ಅವರು ಕೊನೆಯುಸಿರೆಳೆದಿದ್ದಾರೆ. ವಿಷ್ಣುವರ್ಧನ್ ಅವರ ಸಾಹಸ ಸಿಂಹ ಚಿತ್ರದ ಮೂಲಕ ಹೆಸರಾಗಿದ್ದಂತಹ josaiman ಕನ್ನಡದಲ್ಲಿ ಸುಮಾರು 100 ಚಿತ್ರಗಳಿಗೂ ಹೆಚ್ಚು ಕೆಲಸ ಮಾಡಿದ್ದರು. ಮಂಡ್ಯ ಮೂಲದವರಾಗಿದ್ದಂತಹ josaiman 1967ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದರು. ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ, ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಮುಂತಾದ ನಿರ್ದೇಶಕರೊಂದಿಗೆ ಅವರು ಕೆಲಸ ಮಾಡಿದರು. 1977ರಲ್ಲಿ ಒಂದು ಪ್ರೇಮದ ಕಥೆ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿ ನಂತರ ಕನ್ನಡದ ಸುಮಾರು 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕೆಲಸ ಮಾಡಿದರು. ಸಾಹಸ ಸಿಂಹ, ನ್ಯಾಯ ಗೆದ್ದಿತು, ಪ್ರೇಮ ಜಾಲ, ರವಿ ವರ್ಮ, ಊರಿಗೆ ಉಪಕಾರಿ, ನನ್ನ ರೋಷ 100 ವರ್ಷ ಈ ಎಲ್ಲ ಮೊದಲಾದ ಚಿತ್ರಗಳನ್ನು ಅವರು ನಿರ್ದೇಶನವನ್ನು ಮಾಡಿದರು. ಈ ಪೈಕಿ ನಾವು ನಿಮಗೆ ಹೇಳಬೇಕಂತಂದಿರುವ ಒಂದು ಮಹತ್ವದ ವಿಷಯ ಏನಂದರೆ, rajanikanth josaiman ನಿರ್ದೇಶನದ ಚೊಚ್ಚಲ ನಿರ್ದೇಶನದ ಚಿತ್ರದಲ್ಲಿ ಅಭಿನಯಿಸಿದರು. ಏನಂದರೆ, ಈ ಒಂದು ಚಿತ್ರ 1976ರಲ್ಲಿ ಪುಟ್ಟಣ್ಣ ಕಣಗಾಲ್ ಕಥಾಸಂಗಮದ ಮೂಲಕ ಬೆಳ್ಳಿತೆರೆಗೆ ಬಂದಂತಹ rajanikanth ತಮ್ಮ ಸ್ಟ್ರಗಲಿಂಗ್ ದಿವಸಗಳಲ್ಲೇ josaiman ನಿರ್ದೇಶನದ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದರು. rajanikanth ಅವರ ಸ್ನೇಹಿತ ಅಶೋಕ್ ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ josaiman ಚಿತ್ರ ನಿರ್ದೇಶನದಲ್ಲಿ ಬಂದಂತಹ ಚಿತ್ರ ಒಂದು ಪ್ರೇಮದ ಕಥೆ, ಇದರಲ್ಲಿ rajanikanth ಅವಕಾಶವನ್ನು ಗಿಟ್ಟಿಸಿಕೊಂಡಿದ್ದರು. ಆದರೆ ಬಾಕ್ಸ್ ಆಫೀಸ್ನಲ್ಲಿ ಆ ಒಂದು ಚಿತ್ರ ಅಂತಹ ಒಂದು ಸದ್ದು ಮಾಡದೇ ಇದ್ದದ್ರಿಂದಾಗಿ ಆ ಸಿನಿಮಾದಿಂದ ರಜನಿಯವರಿಗೆ ಅಂತಹ ಹೆಸರೇನೂ ಬಂದಿರಲಿಲ್ಲ. ವಿಷ್ಣುವರ್ಧನ್ ಅವರ ಸಾಹಸ ಸಿಂಹ ಚಿತ್ರವನ್ನು ನಿರ್ದೇಶಿಸಿದ್ದಂತಹ josaiman Ambareesh ಅವರ 100ನೇ ಚಿತ್ರ ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಈ ಚಿತ್ರವನ್ನು ಸಹ ನಿರ್ದೇಶನ ಮಾಡಿದರು. ಆದರೆ ಕಾರಣಾಂತರದಿಂದ ವಿಷ್ಣುವರ್ಧನ್ ಮತ್ತು josaiman ಜೋಡಿ ಬೇರ್ಪಟ್ಟಿತ್ತು. ಸುಮಾರು 9 ವರ್ಷಗಳ ಕಾಲ josaiman ಮತ್ತು ವಿಷ್ಣುವರ್ಧನ್ ಜೋಡಿ ಸಿನಿಮಾವನ್ನು ಮಾಡೇ ಇರಲಿಲ್ಲ. ಅವರು ಆ ಸಮಯದಲ್ಲಿ ಬೇರೆ ಬೇರೆ ನಾಯಕ ನಟರೊಂದಿಗೆ ಕೆಲಸ ಮಾಡಿದರು. ಆದರೆ ಅದ್ಯಾವ ಚಿತ್ರವೂ ಸಹ ವಿಷ್ಣುವರ್ಧನ್ ಕಾಂಬಿನೇಷನ್ ಜೊತೆ ವರ್ಕ್ ಆದ ಹಾಗೆ josaiman ಅವರ ಕೈ ಹಿಡಿಯಲಿಲ್ಲ. ಈ ಸಂದರ್ಭದಲ್ಲಿ ನಾವು ಇನ್ನೊಂದು ವಿಷಯವನ್ನು ನಿಮಗೆ ಹೇಳಬೇಕು ಅಂತಿದ್ದೀವಿ ವೀಕ್ಷಕರೇ. ಅದೇನೆಂದರೆ, 9 ವರ್ಷದ ನಂತರ josaiman ಮತ್ತು ವಿಷ್ಣುವರ್ಧನ್ ಅವರು ಮತ್ತೆ ಜೋಡಿಯಾಗಿ ಕಾಣಿಸಿಕೊಂಡ್ರು. ಆ ಒಂದು ಚಿತ್ರ ಬಂದದ್ದೇ ಅದು ರವಿವರ್ಮ. josaiman ತಮ್ಮ ಜೀವನದಲ್ಲಿ ನಿರ್ದೇಶಿಸಿದ್ದ ಏಕೈಕ ರೀಮೇಕ್ ಚಿತ್ರ ಅಂದರೆ ಅದು ರವಿವರ್ಮ ಆಗಿತ್ತು. ಇದಕ್ಕೆ ಕಾರಣ ಕೂಡ ಇದೆ. ಏನಂದರೆ, ಅಂದು ಶಾಸಕರಾಗಿದ್ದಂತಹ ಎಸ್ ರಮೇಶ್ ಅವರು ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ರು. ಅವರು josaiman ಅವರಿಗೆ ನೀವು ವಿಷ್ಣುವರ್ಧನ್ ಜೊತೆಗೆ ಕೂಡಿ ಈ ಚಿತ್ರವನ್ನು ನಿರ್ದೇಶನ ಮಾಡಲೇಬೇಕು ಅಂತ ಒತ್ತಡ ಹೇರಿದರು. ವಿಷ್ಣುವರ್ಧನ್ ಮತ್ತು josaiman ಅವರು ತಮಗೆ ಸಮಸ್ಯೆ ಆಗುತ್ತೆ ಅಂತಂದರೂ ಕೇಳದೆ, ನಾನು ರಾಜಕೀಯದಲ್ಲಿದ್ದವನು, ನಾನು ಇದನ್ನೆಲ್ಲವನ್ನು ನೋಡ್ಕೊಳ್ತೀನಿ ಅಂತ ಅವರಿಗೆ ತಿಳಿ ಹೇಳಿದರು. ಹಾಗೆ ಮೂಡಿಬಂದ ಚಿತ್ರವೇ ರವಿವರ್ಮ. 1991ರಲ್ಲಿ ತಮಿಳಿನಲ್ಲಿ ಬ್ರಹ್ಮ ಅನ್ನೋ ಸಿನಿಮಾ ಬಂದಿತ್ತು. ಆ ಒಂದು ಸಿನಿಮಾದ ರೀಮೇಕ್ ಚಿತ್ರವೇ ರವಿವರ್ಮ. ಇದು ಮೊದಲೇ ಹೇಳಿದ ಹಾಗೆ ಜೋಸೈಮನ್ ತಮ್ಮ ವೃತ್ತಿ ಬದುಕಲ್ಲಿ ನಿರ್ದೇಶಿಸಿದ್ದ ಏಕೈಕ ರೀಮೇಕ್ ಚಿತ್ರ. ಹಾಗಾಗಿ ಜೋಸೈಮನ್ ಇಂಥ ಹಲವಾರು ವಿಶೇಷ ಚಿತ್ರಗಳನ್ನು ಕನ್ನಡಕ್ಕೆ ಕೊಟ್ಟಿದ್ದಾರೆ. ಅವರ ಒಂದು ಹೊಗಳಿಕೆ ನಮ್ಮೆಲ್ಲರಿಗೆ ತುಂಬಲಾರದ ನಷ್ಟ ಆಗಿದೆ. ಹಾಗೆ ಮುಂದಿನ ದಿನದಲ್ಲಿ ಅವರ ಕೆಲಸದ ಮೂಲಕ ಅವರು ಎಂದೂ ನಮ್ಮೊಂದಿಗೆ ಇರ್ತಾರೆ ಅಂತ ನಾವು ಈ ಮೂಲಕ ಹೇಳ್ತೇವೆ ಫ್ರೆಂಡ್ಸ್. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.